ನಮಸ್ಕಾರ Karnataka, ಎಲ್ಲ ಹೇಗಿದ್ರಾ? ಇವತ್ತು ನಾವು holenarasipura ದಲ್ಲಿರೋಂಥ ಒಂದು Mavanuru bettada malleshwara ಸ್ವಾಮಿ ದೇವಸ್ಥಾನಕ್ಕೆ ಈಗ ಹೋಗ್ತಾ ಇದ್ದೀವಿ. ತುಂಬಾನೇ ಅದ್ಭುತವಾದ ಪ್ಲೇಸು. ಇನ್ಸ್ಟಾಗ್ರಾಮಲ್ಲೆಲ್ಲ ಅತಿ ಫೇಮಸ್ ಆಗಿರೋಂಥ ಜಾಗ ಅದು. ಮತ್ತೆ ಈಗ ಟ್ರೆಂಡ್ ಆಗ್ತಾ ಇದೆ. ಆ ಬೆಟ್ಟಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ತುಂಬಾ ಅದ್ಭುತವಾಗಿದೆ ಇದು. holenarasipura ದಿಂದ 25 ಕಿಲೋಮೀಟರ್ ಇದೆ. ಈ ಬೆಟ್ಟಕ್ಕೆ ನಿಮ್ಮನ್ನ ಈಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಆ ಬೆಟ್ಟದ ಹತ್ರ ನಾವು ಹೋಗೋಣ. ಹೋದ ವಿಡಿಯೋದಲ್ಲಿ ನಿಮ್ಗೆ shiva ಇನ್ನೊಂದು ಬೆಟ್ಟನ ತೋರಿಸಿದ್ದೆ, ಅದು ಮಳೆಮಲ್ಲೇಶ್ವರ ಬೆಟ್ಟ, ಅದನ್ನ ತೋರಿಸಿದ್ದೆ. ನೋಡಿಲ್ಲ ಅಂತಂದ್ರೆ ನಮ್ಮ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀವಿ, ಅದನ್ನ ಹೋಗಿ ನೋಡಿ. ತುಂಬಾ ಅದ್ಭುತವಾಗಿದೆ ಅದು ಮಳೆಮಲ್ಲೇಶ್ವರ ಬೆಟ್ಟ. ಮತ್ತೆ ತುಂಬಾನೇ ಇಷ್ಟ ಆಯ್ತು. ಇಲ್ಲಿ ಫೋಟೋ ಶೂಟ್ಗೆಲ್ಲ ಅಲ್ಲಿ ತುಂಬಾ ಜನ ಬರ್ತಾರೆ. ಪ್ರೀ ವೆಡ್ಡಿಂಗ್ ಶೂಟು ಮತ್ತೆ ಫೋಟೋ ಶೂಟ್ಗೆಲ್ಲ ಬರ್ತಾರೆ. ಮತ್ತೆ ಆ ಬೆಟ್ಟನೂ ತುಂಬಾನೇ ಅದ್ಭುತವಾಗಿದೆ. ಒಂದು ಶಿವನ ಒಂದು ಮೂರ್ತಿ ಇದೆ, ಅದು ಎಷ್ಟು ಚೆನ್ನಾಗಿದೆ ಅಂದ್ರೆ ಅದ್ಭುತವಾಗಿದೆ. ಈಗ ಇಲ್ಲಿ ಲೆಫ್ಟು. ಅಜ್ಜಿ, ಬೆಟ್ಟಕ್ಕೆಲ್ಲ ಹೋಗ್ಬೇಕು?
ಯಾವ್ದಕ್ಕೆ?
Mavanuru ಬೆಟ್ಟ.
ಇಲ್ಲಿ ಬಿಟ್ಟ ಕಲ ಹೋಗಿದ್ರ ಆಗೋದು.
ಇಲ್ಲಿ ಚೆನ್ನಾಗಿಲ್ಲ ರೋಡು,
ಇಲ್ಲ, ಚೆನ್ನಾಗೈತೆ ರೋಡು, ಇದಾಗ್ಯದ ಇಲ್ಲಿ ಕಲ್ ರೋಡು.
ಕಲ್ ರೋಡಾ?
ಊರ್ ಮುಂದೆ ಹೋಗ್ಬಿಟ್ಟು ಮಲ್ಲಪ್ಪನ ಬೆಟ್ಟಕ್ಕೆ ಹೋಗೋದು ಯಾವ್ದು ಅನ್ನಿ, ಅಲ್ಲ ಅದೇ ಬಸ್ ಸ್ಟ್ಯಾಂಡ್ಗೆ ಹೋಗಿ ಸೀದಾ ಇದು ತಾರ್ ರೋಡಯ್ಯ.
ಹಾ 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 ಸರಿ.
ಬಂದ್ರೆ.
ಇಲ್ಲಿಂದ ಸ್ಟ್ರೈಟ್ ರೋಡು, ಡಾಂಬರ್ ರೋಡ್ ಇದೆ ಇದು. ಈಗ ಇಲ್ಲಿ ರೈಟ್ ಟರ್ನ್ ಆಗ್ಬೇಕು. ಇಲ್ಲೊಂದು ಒಳ್ಳೆ ಇದೆ, ತುಂಬಾ ದೊಡ್ಡ ಬೆಟ್ಟನೇ ಇದು. ಸ್ನೇಹಿತರೆ, ಇದೇ Mavanuru malleshwara ದೇವಸ್ಥಾನ, ಅದ್ಭುತವಾದ ಸ್ಥಳ. ಮತ್ತು ನೀವು ತುಂಬಾ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಮತ್ತು ಈ ಜಾಗದಲ್ಲಿ ಅದ್ಭುತವಾದ ಫೋಟೋಶೂಟು ಮತ್ತು ಪಿಕ್ನಿಕ್ ಸ್ಪಾಟು ಎಲ್ಲ ಆಗಿದೆ. ಈ ಶಿವಂಗೆ ಪ್ರಿಯವಾದ ಹೂವು ಮತ್ತು ಬಿಲ್ವಪತ್ರೆ ಎಲ್ಲನೂ ಹಾಕಿದ್ದಾರೆ ಇಲ್ಲಿ. ನೋಡಿ, ಇದೆ ದೇವಸ್ಥಾನ. ಏನು ಸ್ಪೀಡಾಗಿ ತಿರ್ತಿದೆ ಅಂದರೆ ತುಂಬಾ ಫ್ಯಾನ್ಗಳಿದಾವೆ ಇಲ್ಲೆಲ್ಲ. ಇಲ್ಲೊಂದು ಮದುವೆ ನಡೀತಿರೋದ್ರಿಂದ ಇಷ್ಟೊಂದು ಜನ ಇದ್ದಾರೆ ಇಲ್ಲಿ. ನೋಡಿ, ಇದೇ ದೇವಸ್ಥಾನ. ಹಿಂದೆ ಒಂದು ಮದುವೆ ನಡೀತಾ ಇದೆ. ತುಂಬ ಜನಕ್ಕೆ ಇಲ್ಲಿ ಮಂದೇವರಾಗಿದೆ ಅಂತೆ, ತುಂಬ ಜನ ಬರ್ತಾರೆ ಇಲ್ಲೆಲ್ಲ. ಮತ್ತು ಇವಾಗ ಇನ್ಸ್ಟಾಗ್ರಾಮಲ್ಲೆಲ್ಲ ಅತಿ ಫೇಮಸ್ ಆದಂಥ ಜಾಗ ನೋಡಿ. ತುಂಬ ದೊಡ್ಡವು ಇವೆಲ್ಲ ಫ್ಯಾನು. ಅಲ್ಲೂ ಮಳೆ ಬೀಳ್ತಾ ಇದೆ.
ಇವತ್ತು ಎಲ್ಲ ಮದುವೆ ನಡೀತಾ ಇದೆ ಒಬ್ರದ್ದು, ಸಖತ್ ಜನ ಇದ್ದಾರೆ. ಇಲ್ಲಿ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ಈಗ ಅವ್ರನ್ನ ನೋಡೋಣ. ನೋಡಿ, ಇದು ದೇವ್ರಿಗೆ ತಳಿಗೆ ಮಾಡೋ ಅಂತ ಜಾಗ ಇದು.
ಇದು ಮೊದಲು Mavanuru malleshwara ಅಂತ ಅಲ್ಲೂರಲ್ಲಿ ಅದು ಹುಟ್ಟು ಸ್ಥಳ.
ಹಾಂ ಹ್ಞೂ
ಅಲ್ಲಿ ಗುಂಡಿಗಳು ಜಾಸ್ತಿ ಆಗಿ ಕಪ್ಪ ಬೋರು ಕುದುರೆ ಬೋರು ತಡಿನಾರ್ದಲೆಯ ಇಲ್ಲಿ ಬಂದು ಒಡೆದು ಮೂಡಿದ್ನಂತೆ ಭಗವಂತ.
ತಡಿ ಜೀರಿಗೆ.
ಹ್ಞೂ
ಮೂಡ್ಬೇಕಾದ್ರೆ ಒಂದು ಬಿದಿರು ಕಾಡಿತ್ತಂತೆ.
ಹ್ಞೂ
ಆ ಕಾಡಲ್ಲಿ ಬಿದಿರು ಮಳೆಯ ಒಳಗೆ ಹುತ್ತ ಇತ್ತಂತೆ.
ಹ್ಞೂ
ಆ ಹುತ್ತದೊಳಗೆ ಇಲ್ಲಿ ಗೊಲ್ಲರು ವಾಸವಾಗಿದ್ದರಂತೆ.
ಹ್ಞೂ
ಆ ಗೊಲ್ಲರುಗಳ ಹಸು ಬಂದು ಇಲ್ಲಿ ಹಾಲು ಕರೆಯೋದಂತೆ, ಅಲ್ಲಿ ರಕ್ತ ಕರೆಯೋದಂತೆ ಮನೇಲಿ.
ಹ್ಞೂ ಹ್ಞೂ
ಆಗ ಅವರು ಏನು ಹಿಂಗೆ ರಕ್ತ ದಿವಸ ಡೈಲಿ ರಕ್ತ ಬರ್ತದಲ್ಲ ಅಂತ ಹೇಳಿ ಆ ಹಸು ಅಲ್ಲಿ ಬಿಟ್ಬಿಟ್ರೆ ಇಲ್ಲಿ ಓಡ್ ಬರೋದಂತೆ.
ಹ್ಞೂ ಹ್ಞೂ ಹ್ಞೂ
ಆ ಬಿದಿರು ಕಾಡು ಭಾಗ ಆಗದಂತೆ.
ಹ್ಞೂ ಹ್ಞೂ
ಭಾಗ ಆದಂಗ ಆದಂಗ ಅದ್ರೊಳಗೆ ನುಗ್ಗಿ ಬರೋದಂತೆ.
ಹ್ಞೂ ಹ್ಞೂ
ನುಗ್ಗಿ ಬಂದು ಇಲ್ಲಿ ಹಾಲು ಕರೆಯೋದಂತೆ, ಮನೆಗೆ ಹೋಗಿ ರಕ್ತ ಕರೆಯೋದಂತೆ.
ಹಾಂ ಹಾಂ ಹಾಂ
ಈಗ ಮನೆ
ಹಾಂ
ಯಜಮಾನನ ಮಗ, ಹಿರಿ ಮಗ ಏನ್ ಮಾಡಿದಂತೆ, ಅವನು ಗಂಡು ಬಟ್ಲಿ ಹೊತ್ಕೊಂಡು ಬಂದಂತೆ.
ಹ್ಞೂ
ಇದ್ರೊಳಗೆ ಏನೈತೆ ನೋಡ್ಬೇಕು ಅಂತ.
ಹ್ಞೂ ಹ್ಞೂ
ನೋಡ್ಬೇಕು ಅಂತ ಬಂದಾಗ ಬಿದಿರು ಒಳಗೆ ಇದು ಹೋಗಿ ನುಗ್ಗಿ ಹಾಲು ಕರೀತಾ ಇತ್ತಂತೆ.
ಹ್ಞೂ
ಹಿಂದ್ಗಡೆಯಿಂದ ಅದೆಲ್ಲ ಕಡ್ಕೊಂಡು ಇವನು ಹೋಗೋಕ್ಕೆ ಕೂಡ್ದೋಗಾಯ್ತಂತೆ ಅದು ಬಿದಿರು.
ಹ್ಞೂ ಹ್ಞೂ
ಆ ಹಸಿಗೆ ಮಾತ್ರ ಭಾಗ ಆಗೋಯ್ತಂತೆ.
ಹ್ಞೂ
ಆಗ ಏನ್ ಮಾಡಿದೆ, ಬಿದಿರೆಲ್ಲ ಕಡ್ಕೊಂಡು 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 ಹೋಗೋ ಹೊತ್ತಿಗೆ 3 ಗಂಟೆ 4 ಗಂಟೆ ಆಗೋಯ್ತಂತೆ.
ಹ್ಞೂ ಹ್ಞೂ
4 ಗಂಟೆಲಿ ಹೋಗಿ ಆ ಹುತ್ತನ ಕಡ್ದ್ನಂತೆ.
ಹ್ಞೂ ಹ್ಞೂ
ಕಡ್ದಾಗ ಅವನು ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದೋಗ್ಬಿಟ್ಟಂತೆ.
ಹ್ಞೂ ಹ್ಞೂ
ಪ್ರಜ್ಞೆ ತಪ್ಪಿ ಬಿದ್ದೋದಾಗ ಆ ಹಸು ಹೋಗಿ ಮನೇಲಿ ಹೋಗಿ ಆ ಮನೆ ಯಜಮಾನನ ಕರ್ಕೊಂಬತ್ತಂತೆ.
ಹ್ಞೂ
ಹೋಗಿ ಬಿಡ್ಕೊಂಡು ಮನೆ ಸುತ್ತ ಓಡಾಡಕ್ಕೆ ಸ್ಟಾರ್ಟ್ ಆಯ್ತಂತಲ್ಲ.
ಹ್ಞೂ
ಆಗ ಇದೇನು ಅಂತ ಹೇಳಿದ್ರು. ಮನೆ ಯಜಮಾನ ಬಂದಾಗ
ಹ್ಞೂ
ಅದು ಮುಂದೆ ಬರ್ತಂತೆ, ಅವ್ರು ಅದ್ರ ಹಿಂದ್ಗಡೆ ಬಂದ್ರಂತೆ.
ಹ್ಞೂ
ಬಂದು ನೋಡಿದ್ರಂತೆ, ಇದು ಬಿದ್ದೋಗ್ಬಿಟ್ಟಿದ್ನಂತೆ.
ಹ್ಞೂ
ಅವನಿಗೆ ಏನು ಎಂತೂ ನಮಗೆ ಗೊತ್ತಿಲ್ಲಪ್ಪ, ನೀನು ದೇವರೇ ಆದರೆ ನಿನಗೆ ದೇವಸ್ಥಾನ ಕಟ್ಸ್ಕೊಡ್ತೀನಿ,
ಹ್ಞೂ ಹ್ಞೂ ಹ್ಞೂ
ನಾವು ಚೆನ್ನಾಗಿ ಹುಷಾರಾಗ್ಬಿಟ್ರೆ ನನ್ನ ಮಗ ಅಂತ ಹೇಳಿ ಹರಕೆ ಮಾಡ್ಕೊಂಡಂತೆ.
ಹಾಂ
ಆಗ ಅವನಿಗೆ ಪ್ರಜ್ಞೆ ಬತ್ತಂತೆ.
ಹ್ಞೂ
ಪ್ರಜ್ಞೆ ಬಂದು ಒಂದು ದಿವಸದೊಳಗೆ, ಒಂದೇ ದಿವಸದಲ್ಲಿ ನನ್ನ ದೇವಸ್ಥಾನ ಕಟ್ಟಿ ಕಳಸ ಹಾಕಿ ನನಗೆ ಕಟ್ಟಿಕೊಟ್ರೆ ನಿನ್ನ ಮಗನಿಗೆ ಹುಷಾರು ಮಾಡ್ಕೊತೀನಿ ಅಂತೇಳಿ ಆ ಮಗನ ಮೇಲೆ ದೇವರು ನೀಲೇ ಬಂದು ಹೇಳ್ತಂತೆ.
ಹ್ಞೂ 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 ಹ್ಞೂ
ಅದೇ ರೀತಿ ಮಾಡಿದ್ನಂತೆ.
ಹ್ಞೂ ಹ್ಞೂ ಹ್ಞೂ
ಅದು ಮಾಡಿದಾಗ ಕೊಕ್ಕೋ ಅಂತ ಕೋಳಿ ಕೂಗ್ಬಿಡ್ತಂತೆ ಕಳಸ ಹಾಕೋದ್ರೊಳಗೆ.
ಹ್ಞೂ
ಕೋಳಿ ಕೂಗ್ದಾಗ 4 ಗಂಟೆ ಜಾವು ಅಂತೆ. 4 ಗಂಟೆ ಜಾವು ಕೋಳಿ ಕೂಗ್ತದಲ್ಲ, ಆಗ ಇವರು ಕಳಸಾಕರ್ ಏನು ಮಾಡಿದ್ರು, ಹಾಕಕ್ಕಾಗ್ಲಲ್ವಂತೆ.
ಹ್ಞೂ ಹ್ಞೂ ಹ್ಞೂ
ಇವರು ಹೆದರಿಕಂದದ್ದೇ ಓಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ರಂತೆ ಬಿಟ್ಟು.
ಹ್ಞೂ ಹ್ಞೂ
ಇನ್ನು ನಾವು ಅವ್ರ ತಲೆ ಶಾಸ್ತ್ರ ಹೋಳಾಯ್ತದೆ ಅಂತ ಹೇಳಿದಂತೆ. ಸೂರ್ಯ ಉದಯ ಆಗೋದ್ರೊಳಗೆ, ಸೂರ್ಯ ಹುಟ್ಟೋದ್ರೊಳಗೆ ಆಗ್ತಾ ಹೋದ್ರೆ ಓಡಿ ಹೋಯ್ತಾ ಇದ್ದಂತೆ. ಇಲ್ಲಿ ಸಾಗತೊಳ್ಳಿ ಅಂತ ಐತಿ, ಅಲ್ಲಿಗೆ ಹೋಗಿದ್ರಂತೆ. ಈಗ ಇವನ್ ಕನಸಲ್ಲಿ ಬಂದು ಹೇಳಿದಂತೆ ಭಗವಂತ, ಈಗ ನೋಡಪ್ಪ, ಈಗ ಬಂದು ಅವರು ಕರ್ಕೊಂಡು ಕಳಸ ಹಾಕ್ಲಲ್ಲ ಅಂದ್ರೆ ನಾನು ಸೂರ್ಯ ಉದಯ ಆಗೋದ್ರೊಳಗೆ ನಿನ್ನ ಮಗನೂ ಸಾಯ್ತಾನೆ, ಅವರು ಸಾಯ್ತಾರೆ ಹಂಗಂತ ಹೇಳ್ಬಿಡು ಹೋಗಿ ಅಂತ ಹೇಳಿದಂತೆ. ಆ ಸಾರ್ತೊಳ್ಳಿ ಅಂತ ಐತಿ ಇಲ್ಲಿ, ಸಾರ್ತೊಳ್ಳಿ ಹತ್ರಕ್ಕೆ ಹೋಗಿದ್ರಂತೆ. ಆಗ ಅಲ್ಲಿ ಹೋಗಿ ಅವ್ರನ್ನ ತಡೆ ಹಾಕಿ ಅವ್ರನ್ನ ಕರ್ಕೊಬಂದು ಕಳಸ ಹಾಕ್ಸಿದ್ನಂತೆ. ಸೂರ್ಯ ಉದಯ ಆಗೋ ಕರೆಕ್ಟಾಗಿ ಸೂರ್ಯ ಅಸ್ತಮಾನ ಆಗೋ ಟೈಮಿಗೆ ಕರೆಕ್ಟಾಗಿ ಕಳಸ ಹಾಕಿದ್ರಂತೆ. ಹಾಕಿದಾಗ ಮುಂದಕ್ಕೆ ಹೋಗಕ್ಕೆ ಬಿಡ್ಲಲ್ವಂತೆ ದೇವರು. ಅಲ್ಲಿ ಸಾಗುತೊಳ್ಳಿಲಿ ಆ ದೇವಸ್ಥಾನ ಕಟ್ತಾರೋ ಅವ್ರ ಸಂತತಿ ಇನ್ನೂ ಐತೆ. ಅವರಿಗೆ ನಾವು ವರ್ಷಕ್ಕೊಂದ ಬರ್ತೀವಿ, ಶ್ರಾವಣದಲ್ಲಿ ಪೂಜೆ ಬಿಟ್ಕೊಡ್ತೀವಿ. ಪೂಜೆ ಬಿಟ್ಕೊಡ್ತೀವಿ ಅಂತ ಅಂದ್ರೆ ನಾವು ಒಳಗಡೆ ಬಿಡಕ್ಕಲ್ಲ, ಅವ್ರಿಗೆ ಅವ್ರ ಸ್ವಂತ ಅವ್ರ ಪೂಜೆ ಮಾಡ್ತಾರೆ. ಅವತ್ತು ಯಾರು ಪೂಜೆ ಮಾಡಂಗಿಲ್ಲ. ಅವ್ರು ಬರೋದ್ರೊಳಗೆ ಪೂಜೆ ಮಾಡಿಕೊಟ್ರೆ ಮಾಡ್ಕೊಡ್ತೀವಿ.
ತುಂಬಾ ಜನ ಬರ್ತಾರಲ್ವ ಇಲ್ಲಿ?
ತುಂಬಾ ಜನ ಬರ್ತಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ನಂಜುಂಡಪ್ಪ.
ಇಲ್ಲ, ಅರ್ಚಕ್ರಾ?
ಅರ್ಚಕರು.
ಇಲ್ಲಿ ಏನ್ ತಳಿಗೆ ಮಾಡ್ತಾ ಇರೋದು ಇದು?
ತೆಳಿಗೆ, ದೇವರಿಗೆ ಎಡಿಗೆ ತೆಳಿಗೆ ಮಾಡ್ತಾರೆ.
ನೋಡಿರಲ್ಲ, ಇಲ್ಲಿಯ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ ಅರ್ಚಕರು. ತುಂಬ ಅದ್ಭುತವಾಗಿದೆ ಇಲ್ಲಿ. ಮತ್ತು ಇದು ಟೂರಿಸ್ಟ್ ಪ್ಲೇಸು ತುಂಬ ಚೆನ್ನಾಗಿ ಇಲ್ಲಿ ಫೇಮಸ್ ಆಗಿದೆ ಈಗ ಇತ್ತೀಚೆಗೆ. ಎಷ್ಟು ಸಖತ್ತಾಗಿದೆ ಅಂದರೆ ನೋಡಿ, ಇಲ್ಲಿ ಎರಡು ಸೈಡುವೆ ತುಂಬಾ ಫ್ಯಾನ್ಗಳಿದ್ದಾವೆ. ಎಷ್ಟು ಇಲ್ಲಿ ನೋಡಿ, ಪ್ರಕೃತಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣುತ್ತೆ ಇಲ್ಲೆಲ್ಲ, ತುಂಬ ಚೆನ್ನಾಗಿದೆ. ನೋಡಿ ಅಲ್ಲಿ ಮಳೆ ಬೀಳ್ತಾ ಇದೆ, ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ ನೋಡಿ. ಅಲ್ಲಿ ಮಳೆ ಬೀಳ್ತಿರೋದೆಲ್ಲ ಅದೇ ಒಂಥರ ಜರಿ ಬೀಳಂಗೆ ಕಾಣ್ತಾ ಇದೆ. ತುಂಬ ಕಾರ್ಮೋಡ ಎಷ್ಟು ಅದ್ಭುತವಾಗಿ ಕಾಣುತ್ತೆ ನೋಡಿ ಇಲ್ಲೆಲ್ಲ. ನೋಡಿ, ಇದೇನೇ ದೇವಸ್ಥಾನ, ಇದು ಹಿಂಭಾಗ. ಫ್ರಂಟು ಅಲ್ಲಿ ಒಂದು ಮದುವೆ ನಡೀತಾ ಇದೆ, ಅದ್ಭುತವಾಗಿದೆ ಮಾತ್ರ. Village boy travel Kannada, Village boy travel Kannada YouTube channel. ಇವಾಗ ಮದುವೆ ನಡೀತಾ ಇದೆ. ಜನ ಇದ್ದಾರೆ. ಇದೇನಕ್ಕೆ ಇದು ಇಷ್ಟೊಂದು ಜನ ಇದ್ದಾರೆ ಅಂತ ನೋಡಿದೆ. ಅದ್ಭುತವಾದ ಪ್ಲೇಸಲ್ಲಿ ಒಂದು ಮದುವೆ ನಡೀತಾ ಇದೆ. ಈ ಜಾಗದಲ್ಲಿ ಈ ಸೈಡಲ್ಲಿ ನಿಂತ್ಕೊಂಡು ನೋಡಿದ್ರೆ ಈಗ ಈ ಹೊಸ್ದಾಗಿ ಎಲ್ಲ ಪೇಂಟಿಂಗು ಜೀರ್ಣೋದ್ಧಾರ ಮಾಡಿರೋದೆಲ್ಲ ಇವಾಗ ಮಾಡಿರೋದು ಇದು ಇತ್ತೀಚೆಗೆ. ನೋಡೋಣ, ಅದೇ ದೇವರ ಸನ್ನಿಧಿ.
ನೋಡಿ, ಇದೇ ಗರ್ಭಗುಡಿ. ಇದು malleshwara ಸ್ವಾಮಿ ಸನ್ನಿಧಿ ಅಂತ.
Mavanuru Malleshwara.
Mavanuru, ಇದು ಊರ ಹೆಸರು Mavanuru ಅಂತಲ್ಲ? ನಿಮ್ಮ ಊರು ಯಾವುದು?
ಇದು ಬಿಜಮರ್ನಳ್ಳಿ. ಅವನು ಸ್ಥಳ Mavanuru ಮಲ್ಲಪ್ಪ ಅಂತಲೇ. ನಮ್ದು ಇಲ್ಲೇ ಮಳಗೋಡ್ನಳ್ಳಿ.
ಓಕೆ, ಇವತ್ತು ಮದುವೆ ಇದೆಯಲ್ಲ ನೋಡಿ, ಇಲ್ಲಿ ತುಂಬಾನೇ ಮದುವೆಗಳು, ನಾಮಕರಣ ಎಲ್ಲ ನಡೀತದೆ. ಶ್ರೀ ಇಲ್ಲಿ ಮಹಾಗಣಪತಿ ದೇವಸ್ಥಾನ ಇದು. ಶ್ರೀ ಮಹಾಗಣಪತಿ ದೇವಸ್ಥಾನ. ಯಾವುದೇ ದೇವಸ್ಥಾನಕ್ಕೆ ಹೋಗ್ಬೋದಾದ್ರೂ ಇಲ್ಲಿ ಗಣಪತಿನ ದರ್ಶನ ಮಾಡಲೇಬೇಕು. ಹೇಗಿತ್ತು ಸ್ನೇಹಿತರೆ ದೇವಸ್ಥಾನ? ತುಂಬ ಚೆನ್ನಾಗಿದೆ, ನೀವು ಬನ್ನಿ. ತುಂಬ ಹತ್ತಿರವಾದ ಜಾಗ. ಮೈಸೂರು, ಬೆಂಗಳೂರು, Hassan ಕಡೆಯಿಂದ ಬರ್ಬೋದು. Hassan ನಿಂದ ಎಲ್ಲ ಹತ್ತಿರ ಇದೆ. ಇಲ್ಲಿ ಒಂದು 25-30 ಕಿಲೋಮೀಟ್ರ್ ಆಗುತ್ತೆ Hassan ನಿಂದ. holenarasipura ದಿಂದ ಒಂದು 25 ಕಿಲೋಮೀಟ್ರ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. 90% ಸಬ್ಸ್ಕ್ರೈಬ್ ಮಾಡ್ದಾನೆ ವಿಡಿಯೋ ನೋಡ್ತಾ ಇದ್ದೀರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಗೆ ಇನ್ನೇನೋ ಎಲ್ಲ ಎಂಕರೇಜ್ ಸಿಗುತ್ತೆ, ಒಂದು ಮೋಟಿವೇಟ್ ಮಾಡ್ದಂಗೆ ಆಗುತ್ತೆ. ನೀವು ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.